ಬರ್ರಿ ಸಾವ್ಕಾರ, ಕುಂಡ್ರಿ ಬರ್ರಿ.
ಸಾವ್ಕಾರ ಕುಂತಾರ. ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ ರೀ ಸಾವ್ಕಾರ. ಹಾ ಹಾ, ಇದು ನ್ಯಾಯ ಐತೆ ಅಂತ ಬಗೆಹರಿಸ್ತೀರೇನು? ಹಾ ಹೇಳು ನಿನ್ನ ಅವನ ಸಾವ್ಕಾರನ ನಿಂದಿರ್ಸಿ ನಿನ್ನ ಅವನ್ ನೀ ಕುಂದಿರ್ತೀರಿ.
ನನ್ನ ಮಗನ ಹೇಳಲಿ. ಇಲ್ಲ, ಕುಂದ್ರಿ ಕುಂದ್ರಿ ಕುಂದ್ರಿ.
ಏ ನೀ ಅಂತವನ್ ಲೇ ಅಂತವನ್ ಹಿಡ್ಕೊಂಡು ಬಂದಿದಿ.
ಹಾಕೊಂಡ್ ನನ್ನ ಮಗನ ಛತ್ರಿಲಿ ಒಂದು. ಕುಂದ್ರಿ ಕುಂದ್ರಿ, ನೀವು ಕುಂದ್ರಿ.
ಸಾವ್ಕಾರ ಮರ್ಯಾದೆ ಕಳೆಯವರು.
ಕುಂದ್ರಿ. ಆ ದಸ್ಕಿರಿನ ಕರಿಲಾಕ ಕಳ್ಸಿನ್, ಕುಂದ್ರಿ ನೀವು.
ಹಾ ಹಾ ಬಾ ಅಂತ ಹೇಳು.
ಆ ಕರಿಲಾಕ ಹೋಗ್ಯಾನ್ರಿ ಹುಡುಗ.
ಹಂಗ ಅವ್ರ ಹೆಣ್ಮಕ್ಳು
ಆ ಅವ್ರ ಊರಿಗೆ ಹೋಗ್ಯಾರತ್ರಿ.
ಹಾಕೋರ್ ಇಲ್ಲ ಊರಾಗ?
ಜಗಳಾಡಿ ಹೋಗ್ಯಾರ್ರಿ ಅವ್ನ ಕೂಡ.
ಹಾ, ಊರಿಗೆ ಹೋಗಿ ಕರ್ಕೊಂಬರ ನಾನು.
ಹಂಗ ಅದ್ರ ಸಂಬಂಧ ರೀ. ಬ್ಯಾಡ ಬ್ಯಾಡ್ರಿ, ಇವನಿಗೆ ರಿಪೇರಿ ಮಾಡ್ದೆ ಅಂದ್ರೆ ಅವನೇ ಹೋಗಿ ಕರ್ಕೊಂಡ್ ಬರ್ತಾನ್ರಿ.
ಆಯ್ತು ಆಯ್ತು.
ಹೌದಿಲ್ರಿ? ಹಾ, ಬರ್ಲಾತಾನ ನೋಡ್ರಿ ಅಲ್ಲಿ. ಬಂದ್ ನೋಡ್ರಿ ಹೆಂಗ್ ಬರ್ತಾನ ನೋಡ್ರಿ. ಒಟ್ಟ ಹಂಚಿಕಿಲ್ಲ. ಸಾವ್ಕಾರ ಅಂದ್ರೆ ಏನ್ ಅವ್ನ್ ಕಿಮ್ಮತ್ತ ಇಲ್ಲ ನೋಡ್ರಿ, ಹೆಂಗ್ ಬರ್ತಾನ.
ನೋಡ್ರಿ
ಬಂದ್ ಬಂದ್ ಬಂದ್ರಿ ಬಂದ್ರಿ.
ನಮಸ್ಕಾರ ಸರ್.
ನೋಡಿ ಹೆಂಗೈತ್ ನಾನು ವರ್ಚಸ್ಸು. ಬಂದು ಕೂಡಲೇ ನಮಸ್ಕಾರ ಅಂತಾರ.
ಅಂಜಿಕೆ ಕೇಳ್ರಿ ಅವಂಗ, ಅಂಜಿಕೆ ಕೇಳ್ರಿ.
ಹಾ ಹಾ ಹಾ,
ಮತ್ತ ಅವೇನ್ ದಾರು ಬಿಡ್ತಾನೋ ಹಿಂಗ ದಾಂಡ್ಲಿ ಮಾಡ್ತಾನೋ ಕುಡ್ದು ಕೇಳ್ರಿ ಅವಂಗ.
ಯಾಕೋ ನೀನ್ ದಾರಿ ಕುಡಿದ್ ಬಿಡ್ತೀಯ ಏನ್ ಹಿಂಗ ಅಡ್ಡಾಡ್ತೀಯ?
ಏ ಬಿಡ್ತೇನ್ರಿ.
ಏನ್ ಬಿಡ್ತೀವಿ ಹೇಳಲೇ ನೀನು?
ಏ ಬಿಡ್ತೀನಿ ಅಂತ ಹೇಳಿ ತಪ್ಪಾಗ್ಯದ ಕೈ ಮುಗಿದ್ ಸುಮ್ ಹೋಗ್ಬಿಡು. ಇಲ್ಲ ಅಂದ್ರ ಮತ್ ಸುಮ್ಮನೆ ಬಾಳ ಡೇಂಜರ್. ಮೊದ್ಲೇ ಛತ್ರಿ ಸಾವ್ಕಾರ ಅಂದ್ರೆ ನಿನ್ಗೆ ಗೊತ್ತೈತಿಲ್ಲ ಊರಾಗ.
ಹಾ ಹಾ ಹಾ, ಊರ ನಡಗುತ್ತ.
ಹಾ
ಆಯ್ತಾಳ್ರಿ, ಬಿಡ್ತೇನ್ರಿ, ತಪ್ಪಾಗ.
ಹಾ, ಹೋಗ್ಬಿಡು ಹೋಗ್ಬಿಡು ಮನಿಗಿನ.
ಆಯ್ತಾ?
ಹಾ ಇವ ರೀ, ಹಾ ಇನ್ನೊಂದ್ ದಾಡಿ ಹುಡುಗಿತ್ತಲ್ರಿ.
ಪಾಳ್ಯಾರ ಹಚ್ಚುಸ್ಲೇ ಒಮ್ಮೆ.
ಅಲ್ರಿ, ಮತ್ ಬಂದಿರ್ತೀರಿ ಅಂದ್ ಬಳಕ ಒಂದ್ ನಾಲ್ಕೈದು ಬಗೆ ಹರಿಸಿ ಹೋಗ್ಬಿಡ್ಬೇಕ್ರಿ ನೀವು.
ಏನಲ್ಲೇ ಒಂದೊಂದ್ ತಾಸು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರಿತೀಯಲ್ಲ. ಸಾಲದ ವಾರ ಹೊಸರು ನಿಂದಿರ್ಸು. ಒಂದ್ ಮುಗಿಯನ ಒಂದು ಶುರು ಮಾಡ್ತೀನಿ, ಒಂದ್ ಮುಗಿಯನ ಒಂದಕ್ಕೆ ಶುರು ಮಾಡ್ತೀನಿ.
ಏ ಆಯ್ತು ತೋರಿ, ನಿಮ್ ಮನ್ಸಿಗೆ ಬಂದಂಗ ಮಾಡ್ರಿ ಹೇಳ್ರಿ, ನಾನೇ ಹೋಗ್ತೀನಿ ಬಿಟ್ಟು.
ಏ ಬಾ ಏರ್ಸು. ಹಾ ಕರಿ.
ಆ ಹುಡುಗ ಇತ್ತಲ್ರಿ, ದಾಡಿ ಹುಡುಗ, ಅದೇನ ಅಲ್ಲಿ ಓನ್ಯಾಗ ಏನೋ ಲಪಡ ಮಾಡ್ಯಾನತ್ರ, ಅವ ಸ್ವಲ್ಪ ತಾಕೀತ್ ಮಾಡಿಬಿಡ್ರಿ.
ಹಾ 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 ಹಾ,
ಅವ್ರ ಮನ್ಯಾನವ್ರು ಬಂದ್ ಹೇಳಿ ಹೋಗ್ಯಾರ.
ಆಯ್ತಲ್ಲ ಬರ್ಲಿ ಹೇಳು.
ಹಾ ಹಾ ರೀ, ಅಲ್ಲಿ ಬರ್ಲಾತ ಅಂತೇಳ್ರಿ. ಬಂದ್ ನೋಡ್ರಿ, ಅವನು ಕರಿಲಾಕ ಕಳ್ಸಿದ್ದೆ.
ಗೌಡ್ರ ನಮಸ್ಕಾರ ರೀ.
ಹಾ ಹಾ ಹಾ, ಯಾಕೋ ನಿಂದೇನು ಒಣ ತಿಂಡಿ?
ಗೌಡ್ರ ನಾ ಏನೂ ಮಾಡಿಲ್ರಿ.
ಏನು ಮಾಡಿಲ್ಲ, ಮನಿ ಮುಂದೆ ನಿಂದಿರಿಸುದು ಪೆಟ್ರೋಲ್ ತಕೊಂಡು ಹೋಗ್ತಿ ಅಂತ ಯಾಕ ಕಡಿತದ ಅನು ಜೀವ ಸಣ್ಣಾಗಿ?
ಹಾ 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 ರೀ.
ಅದೊಂದ್ ನಮ್ ಚಟ ಐತಿ ರೀ.
ಏ ಮಗನ, ನಿನ್ನ ಚಟ ಇರ್ಬೇಕ. ಆ ಚಟ ಬಿಡಿಸೋದ ನಮ್ ಸಾವ್ಕಾರದ ಒಂದ್ ದೊಡ್ಡ ಹಠ ಐತಿ ಅದ.
ಹಾ, ಯಾ ಚಟ್ಗಡೆ ಎಲ್ಲವೂ ನಾನು ಹತ್ರ ಮಾಡ್ಬೇಕು,
ಆಯ್ತು,
ಹಾ,
ನಾನು ಕೇಳಿ ಮಾಡ್ಬೇಕು ಚಟ.
ತಪ್ಪಾಗ್ಯದ ಕೈ ಮುಗಿದ್ ಮಗನ ಕಡಕಾಗಿಲ್ಲ.
ತಪ್ಪಾಗೈತಿ, ಮಾಡಲ್ರಿ.
ಆಯ್ತಾಯ್ತು ಬರ್ರಿ. ಇನ್ನ ಅದಾವ ಎಲ್ಲಿ?
ಈಗ ಅಗಶ್ಯಾಗ ಎರಡು ಇದ್ದು ಬಗೆಹರಿದ್ರೆ ಇನ್ನ ಅದಾವ್ರಿ ಕರೆ, ಏನ್ ಮನಿ ಮನಿ ಹೋಗಿ ಬಗೆಹರಿಸ್ಬೇಕು.
ಹಾ ಹಾ, ಚಲೋ ಅಲ್ಲ ಹಂಗೆ ಒಂದು ಬುಟ್ಟಿ ತಗೊಂಬ, ಮನಿ ಮನಿಗೆ ಹೋಗೋಣ, ಬಾಗ್ಲಿಗೆ ನಿಂತು ಯವ್ವಾ ತಾಯೇ ಅಂತ ಹೇಳೋಣ.
ಹಾ ರೀ, ಅದಕ್ಕೆ ಬ್ಯಾಡತ್ತೇನ್ರಿ ನಾ. ಬ್ಯಾಡ್ರಿ.
ಹೇ ನಿನ್ನವನ, ನಾವಿದ್ದಲ್ಲಿ ಅವ್ರನ್ನ ಕರೆಸ್ಬೇಕು.
ಹಾ ಹಾ, ನಾನು ಅದೇ ಐತೇನ್ರಿ.
ಮತ್ತೆ ಮನಿ ಮನಿ ಅಂತೀಯಲ್ಲ, ನಾವೇನ್ ಭಿಕ್ಷುಕರೇನು?
ಹಾ
ಸಾವ್ಕಾರ ತಡ್ರಿ, ಇನ್ನೊಂದ್ ಎರಡು ಮನೆಗೆ ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಏನ್ರಿ ಮನಿ ಮನಿಗೆ ಹೋಗಾಕ ಶುರು ಮಾಡಿರಲ್ಲ?
ಏ ಮಗನ, ಛತ್ರಿ ಸಾವ್ಕಾರ ಅಂದ್ರ ಊರ ಗಡಗಡ ನಡಗ್ತದ ಅಂತದ್ರಾಗ ಮನಿಗ್ ಮನಿಗೆ ತಿರ್ಗಾ ನ್ಯಾಯ ಮಾಡತ್ತೇನ ಅವ್ರಿಗೆ?
ಅವ್ರ ಹಾಗೆ ಬರ್ಬೇಕಿಲ್ಲಿ.
ಇಲ್ಲಿ ಬರ್ಬೇಕ ಅವ್ರ.
ಹಾ.
ಹರಕತ್ ಅವ್ರಿಗೆ ನಮಗೈತೆ. ಸುಮ್ನೆ ಅಂದ್ರ ಮನಿ ಮನಿ ಹೋಗ್ಬೇಡಂಗ. ಸಾವ್ಕಾರ, ಮುಗಿತ್ರಿ, ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣನ್ರಿ?
ಹಾ. ಬಸ್ ಸ್ಟ್ಯಾಂಡ್ಗೂ ಕೂಡ.
ಅಲ್ರಿ, ಅಲ್ಲೇ ನಾಷ್ಟಾ ಗಿಷ್ಟ ಮಾಡಿ ಹಿಂಗ್ ಮನಿಗ್ ಬರ್ತಿದ್ವಿ.
ನೋಡ್ಲಿ, ನಮ್ಮನ್ನ ಎಲ್ಲೆಲ್ಲಿ ಒಯ್ತೇನ? ಬಸ್ ಸ್ಟ್ಯಾಂಡ್ ಹೋಗಿ, ರೈಲ್ವೆ ಸ್ಟೇಷನ್ ಹೋಗಿ, ಎಲ್ಲೆಲ್ಲಿ ಯಾವ್ಯಾವ ಅದಾವು, ಏನೇನೋ ಹೆಂಗ ಹೆಂಗ ಅವ್ರ ಜೋಡಿ ನಾವು ಹಾಳಿ ಹಾಸ್ಕೊಂಡು ಅಲ್ಲೇ ಮಕ್ಕೊಂಡ್ಬಿಡುದು.
ಹಂಗಲ್ರಿ ಸಾವ್ಕಾರ, ಹಸು ಆಗಿತ್ತು, ಹಂಗೆ ಹೋಗಾಗ ನಾಷ್ಟಾ ಮಾಡ್ಕೊಂಡ ಮನಿಗ್ ಬರ್ತಿದ್ವಿ ಅಂತ ಹಿಂಗ.
ಹಾ. ಹೆಂಗ ಆತ ನಡಿ.
ಹಾ ಹಾ ಹಾ. ಹೋಗುನ್ರಿ.
ಏ ಸಂಗ್ಯಾ, ಕುರ್ಚಿ ಹೊತ್ಕೊಂಬರ್ಲಿ.
ಸಾವ್ಕಾರ, ಅಲ್ಲಿ ನೋಡ್ರಿ, ಅವ್ನ್ ಗಿಡ್ಡ ನನ್ ಮಗ ಹೆಂಗ್ ಬರ್ಲಾತಾನ.
ಹಾ. ಹೌದಲ್ಲ?
ಆ ಛತ್ರಿ ಸಾವ್ಕಾರಂದು ಬಾಳ ಆಗೈತಿ. ಎಲ್ ಹೋದ್ರ ಗಂಟು ಬೀಳ್ತಾನ. ಅಲ್ಲಿ ಗಿರಣಿಗ್ ಹೋದ್ರ ಗಂಟು ಬೀಳ್ತಾನ, ಅಂಗಡಿಗ್ ಹೋದ್ರ ಗಂಟು ಬೀಳ್ತಾನ. ಸಾವ್ಕಾರನ್ ಬಿಡು, ಸಾವ್ಕಾರ ಕೈಯಾಗ ಅದಾರಲ್ಲ ಅವ್ರ ಚರಿಗೆ ಗ್ಲಾಸ್ಗಳು, ಅವ್ರನ್ನ ಕಳಿಸ್ತಾನ ನನ್ ಕೇಳ್ಬಾ ಅಂತ ಹೇಳಿ.
ಏನಂತ?
ಏ ಅದೇ ಸಾವ್ಕಾರ ಮನಿ ಕರ್ದಾನ, ಸಾವ್ಕಾರ ಮನಿ ಕರ್ದಾನತ್ತ.
ಹಂಗ ನಾ ಮಗ ಸುಮ್ ಕುಂದ್ರ. ಇನ್ ಮ್ಯಾಗಿಂದ ಆ ಛತ್ರಿ ಸಾವ್ಕಾರಗೈತಿ, ನನಗೈತಿ. ಈಗ ನಡೀನಿ.
ನೋಡ್ರಿ ನೋಡ್ರಿ ಹೆಂಗ್ ಹೋಗ್ರಿ. ಏ ಏ, ಗಿಡ್ಡ ಬರ.
ಏನಲ್ಲ?
ಅಲ್ಲೋ ಮಗನ, ನಡು ಅಗಶ್ಯಾಗ ನಮ್ಮ ಛತ್ರಿ ಸಾವ್ಕಾರ ಕೂತಾನಂದ್ರ ಏನ್ ಹೆಂಡತಿ ಕೈ ಹಿಡ್ಕೊಂಡು ಹೊಕ್ಕಿ ಅಂದ್ರೆ ಏನ್ ಮಗನ, ಅಂಜಿಕೆನೇ ಇಲ್ಲ ನಿನ್ ಗೊಟ್ಟ?
ಅಂಜಿಕೆ ನನ್ಗೆ ಅಂಜಿಕಿರ್ಬೇಕು? ಎದಕ್ಕಿರ್ಬೇಕ? ನಾನು ಹೆಂಡತಿ ಕೈ ನಾರ್ಕೊಂಡ್ ಹೊಂಟೀನಿ. ಏನ ನಿಮ್ ಸಾವ್ಕಾರ ಹೆಂಡತಿನ ಕೇಳಿದ್ರೆ ನಾನು?
ಹ್ಞೂ, ಅಷ್ಟು ಮಾಡು. ನಾನ್ ಹೆಂಡ್ತಿ ನೀ ತಗೋ, ನಿನ್ನ ಹೆಂಡ್ತಿ ನಾನು ಕೊಡು.
ಏ ಏನ್ ಮಾತಾಡ್ಲತ್ತೀರಿ ನೀವು?
ಅವ ಅಂದದ್ದಕ್ಕ.
ಏ ಹಂಗ ಆಗಂಗಿಲ್ಲ, ಸುಮ್ ಕುಂದ್ರಿ.
ಬರಂಗಿಲ್ಲ.
ಏ ಹಂಗ್ಯಾಂಗ ಬದ್ಲ ಬಿದ್ದಿ ಮಾಡ್ತೀರೇನ?
ಇಲ್ಲಲ್ಲಿ ನಾವು ನಾನು ಹೆಂಡತಿಕ್ಕಿಂತ ಆಕಿನ ಚಂದ ಅದಾಳ.
ಹಾ, ಅಂದ್ರೆ ಏನ್ ಸಾವ್ಕಾರ ತಿನ್ ಬಿಡ್ಬೇಕತ್ತೀರಿ ಏನ್ ಹೆಂಗ? ಸುಮ್ ಕುಂದ್ರಿ.
ಅಲ್ಲ, ನಮ್ ಸಾವ್ಕಾರ ನಡು ಊರಾಗ ನಾಯಿ ಕೂತಂಗ್ ಕೂತಾರ, ಅವ್ರ ಕಾಣಲ್ರ ನಿನ್ ಕಣ್ಣಿಗೆ?
ಹ್ಞೂ ಹೇಳು, ನಾಯಿ ಕುಂತಾರ, ಹಂದಿ ಕುಂತಾದ, ಎಲ್ಲ ಹೊಸ ಹೊಡಿ. ಏ ನೀನ್
ಅನ್ಬ್ಯಾಡ್ರಿ, ಅನ್ಬೇಡ ಹಂಗ ನಾಯಿ ಪೈ ಅನ್ಬೇಡ ಸಾವ್ಕಾರ್ಗ.
ಏ ಸಾವ್ಕಾರ ಯಾಕೋ ನಾನು ಹೆಂಡತಿ ಗಿರ್ಣಿಗ್ ಬಂದ್ರೆ ಹಾಲ್ ತರಕ್ ಬಂದ್ರೆ ಯಾಕ ಹಂಗ ಅಂತಂತಲ್ಲ ಯಾಕ?
ಓಯ್ ಏನ ಛತ್ರಿ ಸಾವ್ಕಾರ ಅಂದ್ರ ಊರ ಗಡಗಡ ನಡಗ್ತದ ಮಗನ.
ಏನೇನು ಊರನ್ ನಡಗ್ತಿರ್ಬೋದು, ನಮ್ಮ ಮನಿ ನಡಗಂಗಿಲ್ಲ.
ನಡಗಿಸ್ತೇವ್ ನಾವು.
ನಡಗಸ್ ಹೆಂಗ್ ನಡಗಸ್ತೀನಿ ನಾನು ನೋಡ್ತೀನಿ.
ಸಾವ್ಕಾರ ಮಾತಾಡ.
ಹಾ ಮಾತಾಡಲ್ಲ, ಅವ್ರ ಮನೆಗೆ ಹೆಗ್ಗಣ ಬಿಡು.
ಆ
ಹ್ಮ್.
ನಿಮ್ ಮನಿಗ್ ಇಲ್ಲಿ ಬಿಡ್ತೀವಿ ನಾವು.
ಅವ ಇಲ್ಲಿ ಬಿಡ್ಲಿ, ನಾ ಹೆಗ್ಗಣ ಬಿಡ್ತೀನಿ. ಅವನಿಗೆ ಗೊತ್ತೇ ಇಲ್ಲ ಹೆಗ್ಗಣ ಏನ್ ಮಾಡ್ತಾವ ಅನ್ನೋದು.
ಒಟ್ ಇದನ್ನ ಮಾಡ್ತೀರಿ ಕುಂದ್ರಿ.
ಏ ಹುಚ್ಚು ನನ್ನ ಮಗನ, ಹೆಗ್ಗಣ ಮನಿ ಕೆಡುತ್ತಾವ, ಇಲ್ಲಿ ತೂತ್ ಕೆಡುತ್ತದ.
ತೂತ್ ಕೆಡಂಗಿಲ್ಲ, ನಿನ್ನ ಗಾದಿ ಹರಿತೈತಿ.
ಹಾ, ಹರಿಲಿ ಬಿಡಲ್ಲಿ, ಗಾದಿ ಹರಿದು ಬೇಷ ಆತಾರ. ಮತ್ತೇನು ಮನಿಗ್ ಬಂದು ಗಾಡಿ ಹಾಕೊಂತೀನಿ.
ಏ ನಡು ಅಗಶಾಗ ಮಗನ ತಿಂಡಿ ಹಬ್ಬಸ್ಬೇಡ. ನಿಂದ ಏನ ತಿಂಡಿ ಇದ್ರ ಮನಿಗೆ ಬಾ. ಸಾವ್ಕಾರ ಮನಿಗೆ ಕರ್ಕೊಂಡ್ ನಡಿ ಇವ್ರನ್ನ.
ಹಾ, ಅಕ್ಕಿನ್ನು ಹೌದನು?
ಆಕಿನೂ ಬರ್ಬೇಕ್ ಮತ್ತ, ಇವನ್ ಕೂಡ ಇದ್ರ ತಿಂಡಿ ನಮ್ಮದು.
ಹಾ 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 ಹಾ, ಮನೆಗೆ ಬರ್ರಿ ಮನಿಗೆ.
ಹೌದಿಲ್ರಿ? ಹಾ ಹಾ
ಗಾದಿ ಉದಾಹರಣೆ ಹೇಳಿದ್ನಲ್ಲ ನಾನು, ಗಾದಿ ಹರಿತಂದ್ರೆ ಚಲೋ ಅಲ್ಲ, ನಾ ಅವ್ರ ಗಾದಿಯಾಗ ಮಕ್ಕೊಳಕ.
ಹಾ ಹಾ. ಹಿಂಗ್ ಪ್ಲಾನ್ ಇಟ್ರಿ ನೀವು?
ಹ್ಮ್, ಹೌದಲ್ಲ, ಡಿಮಾಂಡ್ ಕಮ್ಮಿ ಆಗುತ್ತ, ವರ್ಚಸ್ಸು ಕಮ್ಮಿ ಆಗುತ್ತ ನಂದು.
ಸುಮ್ ಕುಂದ್ರು ಓ ಮರೇ. ಹಾ ಮತ್ರಿ ಕಮ್ಮ ಆಕತ್ರಿ.
ಅಲ್ಲ, ಛತ್ರಿ ಸಾಹುಕಾರನ
ರೀ, ನಿನ್ನೆ ನಿಮ್ಗ 6 ನಂಬರ್ ಚಪ್ಪಲ್ ತಗೊಂಬ ಅಂದಿದ್ದೆ, ನೀವು 7 ನಂಬರ್ ತಂದಿರಿ.
ಹಾ.
ಅದನ್ನ ಉಂಟ ಹಿಡಿದ್ ಬಳ್ಯಾಕು ಬರವಲ್ದ.
ಸಾವ್ಕಾರ, ಇದು ನಂಬರ್ ಮ್ಯಾಗ ಹೊಂಟೈತಿಪ್ಪ.
ಹಾ. ನಂಬರ್ ಮೇಲೆ ಒಂದ್ ಕೆಲಸ ಮಾಡುನ್ಲಿ, ಸಣ್ಣಾಗಿ ಜಾಗ ಖಾಲಿ ಮಾಡು ನಾನು.
ಹಾ. ಹೆಂಗ? ಮನಿ ಕಡೆ ಹೋಗೋಣ್ರಿ.
ಹಾ, ಅಲ್ಲೇ ಬರ್ಲಿ.
ಈ ಮಗನ ಮನೆಗೆ ಕರ್ಸೋನು.
ಹಾ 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 ಹಾ.
ಇವನ ತಿಂಡರೆ ಎಟ್ಟೈತ್ ನೋಡೋನು, ಇವನ್ ಹೆಂಡತಿ ತಿಂಡರೆ ಎಟ್ಟೈತ್ ನೋಡೋನು.
ಲೇ, ಆಕಿ ಚಪ್ಪಲದ್ದು ಯಾವಾಗ ಹೇಳ್ಯಾಳ ಅಂದ್ರ ದಾರ್ಯಾಗ ಗುದ್ದಾಡೋದ್ ಬೇಡ.
ಬ್ಯಾಡ್ರಿ, ಮನ್ಯಾಗ ಆಗ್ಲಿ ಇದು.
ಮನ್ಯಾಗ. ಹಾ.
ಹೇಳ್ರಿ, ತೋ ಸಂಖ್ಯಾ ಕುರ್ಚಿ.
ಏನಲ್ಲ ಇದು ಸಿಕ್ಕೊಂತು? ಏನ್ ನಿನ್ನ ಅವನ?
ಅವು ನಂಬರ್ ಮ್ಯಾಗ ನಂಗ ಆಕೈತ್ ನೋಡ್ರಿ.
ನಿನ್ನ ಅವನಿ ಕುರ್ಚಿ ಹಾಕೋದು ಗೊತ್ತಿಲ್ಲ ಮಗ್ಗ. ಹಾ ಹಾ.
ತೋ ಕುರ್ಚಿ ಹೇಳ್ರಿ ಅವ್ರಿಗೆ.
ಮನೆಗೆ ಬಾ.
ಹಾ, ಏನಂದ ಇಲ್ಲಿ ನೋಡಿ ಮಾತಾಡ.
ಮತ್ತೇನ್ ಬೇರೆ ಕಡೆ ಮಾತಾಡಿನೇನ?
ಮನಿಗ್ ಬಾ ಅಂತ ಏನ ಅನ್ನ ಕುಂತಿಯಲ್ಲ.
ಏ ಏಟ್ ಮಿಗ್ರಿ ಆಡ್ತಾನಲೇ ಇವ.
ಏ ಮಗನ, ನಿಂದ ಏನ್ರ ತಿಂಡಿದ್ರ ಮನಿಗೆ ಬಾರೋ, ಸಾವ್ಕಾರ ಕೂಡ ಮಾತಾಡಕತ್ತಿ.
ಏ ಬರ್ತೀನಿ ನಡಿಯೋ.
ಸಾವ್ಕಾರ ನೀವು ಸರಿ, ನೀವು ಸರಿ, ನೀವು ಒಬ್ಬನ ಬರಬೇಡ ಮಗನ.
ಹಾ.
ಒಬ್ಬನ ಬಂದಿ ನಿನ್ನ ನುಂಗಿ ನೀರ ಕುಡಿತಾರ. ನನ್ನ ಮಕ್ಕಳನ್ನ ಸಂಗಟ ಕರ್ಕೊಂಡ್ ಬಾ ಮನಿಗೆ.
ಹಾ, ಅಕ್ಕಿ ಬರ್ಲಿ ಇಲ್ಲ ಬಾ.
ಹಾ. ಏ, ಈಗ ಯಾಕ್ರಿ ಅವ್ರ ಸಂಜೆಗ್ ಬರ್ತಾರ ನಡ್ರಿ.
ಏ ಸರಿಯೋ ಸರಿ.
ಹೌದಲ್ಲ?
ಹಾ, ಕರ್ಕೊಂಬಾ ಮಗನ, ನಿನ್ನ ತಿಂಡಿ ಅಟ್ಟೈತ್ ನೋಡುನತ್ತ.
ಹಾ ಹಾ ಹಾ. ಬರ್ಲಿ ಬರ್ಲಿ.
ಹೋಗೋಣ ಅಂತ.
ಹಾ ನಡ್ರಿ ಸಾವ್ಕಾರ ನಡ್ರಿ.
ಬರ್ಲಿ ಬಾ ನೋಡೋಣ.
ತಿಂಡಿ ತಿಂಡಿ ಅಂತ.
ನೋಡಿದ್ರಿ ಅವ್ನ್ ತಿಂಡಿ ಎಷ್ಟೈತಿ? ಈಗೇನ ಸಂಜಿಕ ನೀವ್ ಹೋಗ್ತೀರ ಏನ್ ನಾನೇ ಹೋಗಿ ತಾಕೀತ್ ಮಾಡಿ ಬರ್ಲೆ?
ಬೇಡ, ಇಬ್ರು ಹೋಗೋಣ. ಇಬ್ರು ಹೋಗಿ ಆ ಮಗನ್ ತಾಕೀತ್ ಮಾಡಿ ಬರೋಣ. ಆ ಮಗನ್ ಬಾಳಾಗಿ ಬೈಗ್ ಹೋಗೋಣ.
ಸಾವ್ಕಾರ, ನಿಮಗ ಆಕಿನೂ ಅಂಜಲಿಲ್ಲ, ಅವನು ಅಂಜಲಿಲ್ಲ, ಹೆಂಗ್ರಿ?
ಹಾ.
ಇವತ್ ನೋಡ್ರಿ ನೀವು ತಣ್ಣಗಾಗಿದ್ದಂದ್ರ.
ಹುಚ್ಚು ನನ್ನ ಮಗ ತಂಡಗಾಗಿ ನಂತನ.
ಮಗನ ಸಂಜೆಗ್ ಅವ್ರ ಮನಿಗ್ ಬರ್ತಾರಲ್ಲ, ಮತ್ ನಮ್ ಛತ್ರಿ ಸಾವ್ಕಾರ ಅವಾಗ ಫುಲ್ ಗರಮ ಆಗ್ತಾನ ಮಗನ.
ಹಾ. ಮಗನ ಗಡ ಗಡ ನಡಗ್ಬೇಕು, ಹಂಗ ಮಾಡ್ತೀನಿ ಬಾ ಅಣ್ಣ. ಬರ್ಲಿ ಬರ್ಲಿ.
ನಡ್ರಿ ನಡ್ರಿ.
ಹಾ, ಸಂಜೆಕ್ ಬರ್ತಾರಲ್ಲ.
ಇಲ್ ನೋಡ, ಅವ ಇನ್ ಮುಂದ ನನ್ ಕಣ್ಣೆತ್ ಸುಖ ನೋಡ್ಬಾರ್ದ, ಹಂಗ್ ತಾಕೀತ್ ಮಾಡ್ಬೇಕ ಬರ್ಬೇಕ ಅವನಿಗೆ.
ಹ್ಮ್. ಹಾ ಆಯ್ತ. ಅಕಸ್ಮಾತ್ ಅವಂಗ ನನಗೆ ಏನ್ರ ಹೊಡೆದಾಟ ಆತಂದ್ರ ನೀ ನನ್ ಕೈಗೆ ಹಿಡ್ದ್ಯಾ ಮತ್ತ? ಇವತ್ತ ಆ ಮಗನ್ ತಿಂಡಿನೇ ನೋಡ್ತೀನಿ ಬಾ, ಬಿಡಂಗಿಲ್ಲ ಅವ್ನು. ಒಂದ್ ಛತ್ರಿನೇ ಮುರಿದ ಹಾಕ್ತೀನಿ.
ಅಯ್ಯ, ನೀ ಯಾಕ ಅವ್ರ ಮನೆಗೆ ಗೇಟ್ ಹಾಕ್ತಿ?
ಎದಕ್ ಹಾಕ್ತಿ? ನನ್ ಬಡತಕ್ಕ ಆ ಮಗ ಅಂಜ್ ಓಡೋಬಾರ್ದಲ್ಲ, ಅದಕ್ ಹಾಕಾಕ್ತೀನಿ ಗೇಟ್.
ಸಂಗ್ಯಾ ಬಾಂಧವಳು ಒಲೆ ಹಾಕಿ.
ಹಾ, ಯಪ್ಪ, ಪಟ್ನ ಸಾವ್ಕಾರ ಹೊರಕ್ರಿ.
ಸಾವ್ಕಾರ, ಓ ಸಾವ್ಕಾರ, ಸಾವ್ಕಾರ.
ಯಾಕ ಬರ್ಲಿ? ಯಾಕ ಹೋದ್ರಿ? ಮತ್ತೆ ಯಾವ ಬಂದನ? ಹಾ, ನ್ಯಾಯ ಬಂದದ ಮತ್ತೊಂದ್ ಯಾವ್ದಾರ?
ಏ ಅಲ್ಲೇ ಹತ್ರನೇ ರೀ, ಇಲ್ಲಿ ಯಾರು ಬರ್ತಾರ? ಅಲ್ಲಿ ನೋಡ್ರಿ, ಅಲ್ಲಿ ಗೇಟ್ ಒಳಗೆ ಯಾರು ಬಂದಾರ?
ಹೌದ, ಅಕ್ಕಿ ಬಂದಾಳ ಅಲ್ಲಿ.
ಹಾ, ಮತ್ತೆ 10 ಮನಿಗೆ ಮನಿಗೆ ಬಾ ಅಂತ ಹೇಳಿದ್ವಿ ಆಕಿಗ್ ನಾವು.
ಹಾ ಹಾ ಹಾ, ಅಯ್ಯೋ ಅವನು ಅಕ್ಕಿ ಗಂಡನ ಹಿಂದ್ ಬಿದ್ದಾರಲ್ಲ.
ಬಂದಾಳ ಆಕಿ. ನಾನು ಅವನ್ ಮತ್ ಸಂಗಟ ಬಂದವನೇ. ಹಾ ಮತ್ತ ಏಯ್ ಹಂಗೆ ಕುರ್ಚಿ ಹಾಕೋ.
ಹೌದಾನ? ಹಾಕಾಕ್ರಿ ಕುರ್ಚಿ ಹಾಕ್ರಿ. ಹಾ ಹಾ ಹಾ, ನೀನ ಕುಂದ್ರಬೇಕಂತ ಏನ?
ಏ ಏ ಇವನು ಒದ್ದಾರ ಹೊರಗೆ ಹಾಕಲೆ.
ವರ್ಷಾತಾನ ವರ್ಷಾತಾನ.
ಹಾ.
ಕೂಡ್ರಿ ಕೂಡ್ರಿ ಕೂಡ್ರಿ. ಸಾವ್ಕಾರ, ಬಾಳ ತಿಂಡಿಲೆ ಮಾತಾಡ್ಬೇಕ ಐಕಿ ಗುಣ ಮತ್ ನೀವು.
ಬರ್ಲಿಲ್ಲ.
ಏನಾರೇ ಮೆತ್ತಗಾದ್ರಿ ಮತ್ ಅವ್ರದ್ ಏರ್ ಆಕತೆ, ಇಬ್ರು ಗಂಡ ಹೆಂಡ್ತಿದ.
ಏಯ್, ಹೆಣ್ಮಕ್ಳಿಗೆ ಹೆದರ್ತೀನಿ ನಾ.
ಒಮ್ಮೆರೆ ಗಟ್ಟಿ ಧೈರ್ಯ ಮಾಡ್ರಿ.
ಹಾ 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 ಹಾ.
ನೀವು ಅನ್ಸ್ದಿನ ಅನ್ಸ್ಕೋತ್ ಕೂತ್ರಿ ಅಂದ್ರ ಅಂಜಿ ಸಾವ್ಕಾರ ನೋಡೋರು.
ಹೌದೌದೌದು.
ಛತ್ರಿ ಸಾವ್ಕಾರ ಅಂದ್ರ ಊರಾಗ ದೊಡ್ಡ ಹೆಸರು ಐತಿ.
ಅಲ್ಲ.
ಅದ್ರಾಗ ಬರೀ ಒಂದ್ ಹೆಂಗಸಗ್ ಅಂಜುದಂದ್ರ ಹೆಂಗ?
ಏ, ಎಂತ ಮಾತಾಡಿ.
ಡೇರಿಂಗ್ ಡೇರಿಂಗ್ ಇರ್ಲಿ.
ಅವನವನ ಪೊಸಿಷನ್ ತಗೊಂತೀನಿ ಬೇಕಾದಂಗ.
ಹಾ ಹಾ ರೀ, ಬರ್ಲಿ ಹೇಳ್ರಿ. ಬಂದ್ರಿ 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 ಬಂದ್ರಿ.
ಏನಪ್ಪ ನಿನ್ ತಿಂಡಿ?
ಏ ಏ, ದೂರ ನಿಂತ್ ಮಾತಾಡೋ, ಸ್ವಲ್ಪ ದೂರ ನಿಂತ್ ಮಾತಾಡ.
ಮನಿಗ್ ಬಾ ಅಂತಿದ್ದಿಲ್ಲ, ಬಂದಿ ನೋಡು.
ನಾನು ಬಂದಿನ್ ನೋಡ.
ಏನ್ ಮಾಡ್ಕೋತಿ ಮಾಡ್ಕೋ.
ಏನಲ್ಲೇ ಇವನ್ ಹೆಮಕು.
ಏ, ಎಲ್ಲಿ ತೆಳಗ್ ಮಾಡಿ ಮಾತಾಡೋ ಸಾವ್ಕಾರ ಮುಂದ.
ಏ, ನೀವ್ ಮಾಡಿರ್ಬೇಕಾರ ಯಾಕ್ ಮಾಡ್ಬೇಕ?
ಹೆಡಕ್ ಹೆಡಕಾರ ಹಾರಿಸ್ಬೇಡ ಮಗನ, ಹೆಡಕ ಮುರ್ದ ನಿನ್ನ.
ಮುರಿತಿ.
ಹಾ.
ನಾ ಯಾರ್ಲಿ?
ಅದೇ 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 ಅವ್ನ್ ಹೇಳ.
ನನ್ನ ವರ್ಚಸ್ಸೇನು?
ಅದು ಗೊತ್ತಿಲ್ಲ ಅವಂಗಿನ.
ನನ್ನ ಡಿಮಾಂಡ್ ಏನು?
ಈಕಿ ಗೊತ್ತದ ಕರೆ ಅವನಿಗೆ ಗೊತ್ತಿಲ್ಲ.
ಆ ಊರಿಗೆ ಊರೇ ಗಡಗಡ ನಡ್ಗು ಹೊತ್ನಾಗ ಇಟ್ಟು ಅದನ್ನ ಮಗ ನನಗ ಎದುರು ಸಾಕ ಬರ್ತಾನಲ್ಲ.
ನೀ ಏನು ಇಕ್ಕಿ ಅಕ್ಕಿ ಅಂತ ಮಾತಾಡ್ತಿ? ಏ, ಹಂಗ ನಿಂತಿಯಲ್ಲ, ಕೇಳ ನನಗೆ.
ಸೀದಾ ಹೆಂಡತಿ ಮರ್ಯಾದೆ ಕೊಟ್ಟು ಮಾತಾಡೋ. ಛತ್ರಿ, ನಿನ್ ಛತ್ರಿನ ಮುರಿದ ಹಾಕ್ತೀನಿ ಮತ್ತ.
ಯಾರ?
ನಿಂದ ಹಿಡ್ಕೊಂಡಿದ್ ಛತ್ರಿ.
ನಮ್ಮ ಛತ್ರಿ ಸಾವ್ಕಾರ ನಮ್ ಹಿಂದ್ ಇರುತ್ತಾನ, ಯಾರು ಏನು ಮಾಡೋದಿಲ್ಲ ನಮಗ.
ಯಾರು ಏನು ಮಾಡುದಿಲ್ಲ, ಮನೆ ಬಸ್ ಸ್ಟ್ಯಾಂಡ್ ಬರ್ದಿದ್ದು.
ಅವಾಗ ಅವಾಗ ಸಾವ್ಕಾರ ಇದ್ದಿದ್ದಿಲ್ಲ, ನಾವ್ ಒಬ್ಬನೇ ಇದ್ನಿ.
ಹಾ, ಮತ್ತ?
ಸಾವ್ಕಾರ ಇದ್ದಾಗ ಬಡಿ ಅಂತ ಹೇಳಿ ನೋಡೋನು.
ಸಾವ್ಕಾರ ಮನಿ ಎಲ್ಲ ಕುಂತ ತಲಿ ಯಾರ ಕಲ್ಲ ಹೋಗ್ದಾರ ಕೇಳು.
ಯಾವ್ರ ಹುಡುಗರು ಒಗದಿರ್ಬೇಕು.
ಅದ ಹುಡುಗ ನಾನ.
ಏ ಹೋಗಲ್ಲ, ಒಳಗ್ ಪಿಸ್ತೂಲ್ ತೊಂಬ. ಇವ್ರು ಅವ್ನ ಇವ್ರದ್ದು ಬಾಳ ಆಗ್ಯದ.
ನೀನು ಪಿಸ್ತೂಲ್ ಆಟದ್ರ ನನ್ನ ಪಿಸ್ತೂಲ್ ನೋಡೋದು ಕಣ್ಣು ಹಾಕೋ ನೀನು.
ಎಂತದಿಲ್ಲ ಇದು?
ಅವಂದು ಸಣ್ಣ ಬಂದು ಕೈತೆ ಹೇಳ್ರಿ.
ಹೌದಾನ?
ಐತೆ ಅವಂದು.
ಅದಕ್ಕ ಹಿಂಗ ನಿಗ್ರಿ ಆಡ್ತಾನ ಹೇವ.
ಏ ಹೋಲ್ ಬಿಡ್ರಿ. ಇವ್ರದೇನು? ಅವ್ರಿಗೆ ಹೇಳ್ರಿ, ಬರೋಬ್ಬರಿ ಹೇಳಿ ಹೊರಗ್ ಹಾಕ್ರಿ, ಮೊದಲು ಗೇಟ್ ಹೊರಗ್ ಹಾಕ್ರಿ.
ಏನಾಗ್ಬೇಕಾಗಿತ್ತು?
ಏ, ನೀವ್ ಕರ್ದಿರಿ ನನ್ನ?
ಕರ್ದೀವಿ.
ಅದೇ ಏನಾಗ್ಬೇಕಾಗಿತ್ತ?
ಒಬ್ಬಕ್ಕೆ ಬರ್ಬೇಕಾಗಿತ್ತು.
ಒಬ್ಬಾಕಿ ಅದಕ್ ಬರ್ಬೇಕು?
ಹಂಗಲ್ಲೇ, ಆಕಿ ಜೋಡಿ ಮಾತಿದ್ದು.
ಏನ್ ಮಾತಿತ್ತು? ನಾ ಇಲ್ಲೇ ನಿಂದಿರ್ತೀನಿ, ಮಾತಾಡಕ್ಕೆ ಜೋಡಿ ಮಾತಾಡ.
ಮಾತಾಡ್ರಿ, ಗಂಡಸರ್ಗಟ್ಲೆ ಮಾತಾಡ್ರಿ ಕೂಡ.
ಅಲ್ಲ ಬಿಡಲಿ ಗಂಡಸ, ಮತ್ತೆ ನಾ ಏನ್ ಹೆಂಗ ಸ್ವಾಮಿ ನಾನು? ಏನೋ ಬಹಳ ಜಿಗಿದಾಡ್ತೀಯಲ್ಲ, ಯಾಕ ಗಂಡನ್ ಕರ್ಕೊಂಡು ಬಂದು? ಹೆಂಗ ಅನಿಸೋದು ಜೀವನಿಂದು?
ಯಾಕ?
ಏ ಏ,
ಹೆಣ್ಮಕ್ಳಂದ್ರ ರಾತ್ರಿ ನಿನಗ ಇದು ಬೆಲೆ ಇಲ್ಲ. ಏನ್ ತಿಳ್ಕೊಂಡಿದಿ ನೀನ್? ಬ್ಯಾರೆ ಮನಿ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಂಡಿದ್ಯೋ?
ಎಲೆ?
ಏ, ಅಲ್ಲೇನ್ ಮಾತಾಡ್ತಿ? ಇಲ್ಲಿ ಮಾತಾಡ.
ಬಾಯಲೆ.
ಏ.
ಈಕಿ ನಾನ್ ರೇಪ್ ಮಾಡ್ತಾಳಲ್ಲೇ.
ರೇಪ್?
ಹಾ, ಹಾಕಂಗ.
ನೀನ್ ರೇಪ್ ಬೇರೆ ಮಾಡ್ಬೇಕಾ? ನಾ ಅಲ್ಲ, ಇಲ್ಲದ ನೋಡ್ ರೇಪ್ ಮಾಡವ.
ಯವ್ವ.
ಏನ ದೊಡ್ಡ ದೊಡ್ಡ ಮಾತಾಡತ್ತಿದ್ದಿಲ್ಲ ಛತ್ರಿ ಗೌಡ, ಗೌಡ ಅಂತೀವ, ಗೌಡ ಸಾವ್ಕಾರ ಅಂತೀವ. ಏಸ್ ಹೆಸರು ನಿನಗ ಊರಾನವ್ರ ಎಷ್ಟು ಹೊಡೆದಾರ? ಸರಿ ಸರಿ ಮಾತಿವ, ನೀನ್ ಹೆಂಡತಿ ಕಳ್ಸಂತ ಬಂದ ನೋಡಿ, ಏನ್ ಮಾಡ್ತಿ ಮಾಡ್ಕೋ. ನನ್ ಸದಿ ಏನ್ ಮಾಡ್ತಿ ಮಾಡ.
ಮಾಡು ಮಾಡು.
ಹಾ. ಹೆಂಗ್ ನಿಂತ ನೋಡು ಬೆಕ್ಕಿನ.
ಬರ್ರಿ, ಎಲ್ಲಿ ಹೋದ್ರಿ?
ಹೋದ್ರ ಹೋದ್ರ.
ನಾನು ಹಿಂದಲ್ ಮಂದಿ ಇಲ್ಲ ಅಂತ ಹೇಳಿ ನೀವು ಉಳ್ದಿರಿ.
ಹಾ.
ಇಲ್ಲ ನೀವು ನೀವಿಬ್ರು ಗಲಾಸ ಆಗ್ತಿದ್ರಿ.
ಹೊಲಸ ಆಗ್ತಿದ್ವಿ.
ಹೌದ್ ಹೌದು ರೇ, ಆ ಛತ್ರಿ ತೋರಿ, ಆ ಛತ್ರಿಯಿಂದ ಇಷ್ಟ್ ಹಾರಾಡತ್ತಿರದವ ನಡ್ರಿ.
ಹಾ.
ಬಾ ಮಗನ, ಛತ್ರಿಲ ಛತ್ರಿ ಛತ್ರಿನ ಮುರಿದಾಕ್ತೀನಿ ಬಾ.
ಎಲೆ ಏ ಇವ್ರು ಅವನು ಇವ್ರ ನಿಂದ ಇಟ್ಕೊಂಡಿನಲ್ಲ, ಅದ ತಪ್ಪಾಗ್ಯದ ಅಪ್ಪ. ಏನೋ ದೊಡ್ಡ ಆಳದನ, ಛತ್ರಿ ಹಿಡ್ಕೊಂಡು ಬರ್ತಾನ, ಮಂದಿನ ಎದುರ್ತಾನ ಅಂದ್ರೆ ಇವನು ಅವನು ನನ್ನ ಸಿಗಿಸಿ ಓಡಾದ್ರು ಎಲ್ಲಿ ಗೌಡ ಹೋಗ ಅವನು ಅವನು ರಗಡಾತಪ್ಪ ಯಪ್ಪ.